ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ಮಾಧ್ಯಮಗಳಿಗೆ ಹುಕ್ಕೇರಿ ವಿದ್ಯುತ್ ಚುನಾವಣೆ ಸೋಲಿನ ಬಗ್ಗೆ ಸಚಿವ ಸತೀಶ್ ಹೇಳಿಕೆ. ಹೌದು ವೀಕ್ಷಕರೇ, ಹುಕ್ಕೇರಿ ವಿದ್ಯುತ್ ಸೋಲಿನ ಬಗ್ಗೆ ಸೋಲಿನ ನಂತರ ಮಾಧ್ಯಮಗಳಿಗೆ ಸತೀಶ್ ಮೊದಲ ಪ್ರತಿಕ್ರಿಯೆ. ಬೆಳಗಾವಿ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮಗಳಿಗೆ ಸತೀಶ್ ಹೇಳಿಕೆ, ಸೋಲು ಗೆಲುವು ಇದ್ದಿದ್ದೇ, ಪ್ರಯತ್ನ ಮಾಡುವುದಿತ್ತು, ಮಾಡಿದ್ದೇವೆ. ನಮ್ಮ ಕಾರ್ಯಕರ್ತರು ಹಾಗೂ ಬೇಸ್ ರೆಡಿ ಮಾಡಲು ಚುನಾವಣೆ ಮಾಡಿದ್ದೇವೆ. ಹೇಗೆ ಸೋತರು ಸೋಲು ಸೋಲೆ, ಮಾಡುವ ಎಲ್ಲಾ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಕಾರ್ಯಕರ್ತರಿಗೆ ಧೈರ್ಯ ತುಂಬಬೇಕಿತ್ತು. ಸೋಲಿಗೆ ಕಾರಣ ಜಾಸ್ತಿ ಓಟ್ ಹಾಕಿದ್ದಾರೆ. ಕೋ ಆಪರೇಟಿವ್ ಸೆಕ್ಷನ್ ನಮಗೆ ಹೊಸದು, ಆದರೂ ಸಹ ಚುನಾವಣೆ ಮಾಡಿದ್ದೇವೆ. ಹನ್ನೆರಡು ಸಾವಿರ ಓಟ್ ನಾವು ಪಡೆದಿದ್ದೇವೆ, ಇಪ್ಪತ್ತು ಸಾವಿರ ಓಟ್ ಅವರು ಪಡೆದಿದ್ದಾರೆ. ಒಂದೇ ಒಂದು ಸ್ಥಾನ ಗೆಲ್ಲಲು ಸಾಧ್ಯವಾಗಲಿಲ್ಲ ಎನ್ನುವ ವಿಚಾರ. ಬಹಳಷ್ಟು ಮತಗಳು ರಿಜೆಕ್ಟ್ ಆಗಿವೆ. ಅವರ ಸ್ಟ್ರಾಟರ್ಜಿ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಮತದಾರರ ಮನವೊಲಿಸುವಲ್ಲಿ ವಿಫಲರಾಗಿದ್ದೇವೆ. ಜಾರಕಿಹೊಳಿ ಕುಟುಂಬದ ವಿರೋಧಿಗಳಿಗೆ ಪಕ್ಷಭೇದ ಮರೆತು ಒಂದಾದರ ಎಂಬ ವಿಚಾರ. ನಮ್ಮ ವಿರೋಧಿಗಳಿಗೆ ಒಂದಾಗಿದ್ದರೂ ಸರಿಯಾಗಿ ಓಟ್ ಬಿದ್ದಿಲ್ಲ. ಅವರು ಮೂವತ್ತು ವರ್ಷದಿಂದ ಇದ್ದು ಇಪ್ಪತ್ತು ಸಾವಿರ ಮತ, ನಾವು ಮೂರು ತಿಂಗಳಲ್ಲಿ ಹನ್ನೆರಡು ಸಾವಿರ ಮತ ಪಡೆದಿದ್ದೇವೆ ಎಂದು ಸತೀಶ್ ಭಾಷಣಗಳಿಂದ ಮತಗಳು ಬಂದಿಲ್ಲ. ಹಣ ನಿಮ್ದು, ಗಾಡಿ ನಿಮ್ದು, ಕತ್ತಿಗೆ ಮತ ಹಾಕಿದ್ರು ಅಂತ ಅನಿಸ್ತಾ ಎಂಬ ವಿಚಾರ. ಬಹಳ ಮತಗಳು ರಿಜೆಕ್ಟ್ ಆಗಿದ್ದು ಸಮಸ್ಯೆ ಆಗಿದೆ ಎಂದು ಸಚಿವ ಜಾರಕಿಹೊಳಿ ಹೇಳಿದ್ರು.
ಹೇಳಕ್ಕಾಗಲ್ಲ, ಮುಂದೆ ಗೆಲುವು ಆಗ್ಬೋದು, ಸೋಲಿನಿಂದ ಗೆಲುವು ಆಗೇ ಆಗ್ತದೆ. ಪ್ರಯತ್ನ ಮಾಡುವಿತ್ತು, ಮಾಡಿದೀವಿ. ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲು ಕೂಡ ಹೇಳಿದ್ದೀವಿ. ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ. ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದು ಹೆಂಗೆ ಸೋತ್ರ ಸೋಲು ಸೋಲೆ, ಅದೇನು ನಾವ್ ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ರು ಕೂಡ ಒಂದು ಓಟ್ಲಿ ಸೋತ್ರು ಅಷ್ಟೇ, ಹತ್ತು ಓಟ್ಲಿ ಸೋತ್ರು ಅಷ್ಟೇ ಸೋತಿದ್ದೀವಿ. ಸೊ ಮಾಡುವಂತ ಎಲ್ಲ ಎಫರ್ಟ್ಸ್ ಅನ್ನ ಮಾಡಿದೀವಿ. ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದು ಹೊಸ ಬೇಸ್ ತಯಾರು ಮಾಡ್ಬೇಕಿತ್ತು. ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ.
ಏನ್ ಸೋಲಿಗೆ ಕಾರಣ ಏನಂತೇಳಿ ಪಟ್ಟಿ ಮಾಡ್ಕೊಂಡಿದ್ರು?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ರಿಜೆಕ್ಟ್ ಆಗಿದಾವ, ಅಂದ್ರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ. ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದಾರ, ಹದಿನೈದು ಹಾಕಿದಾರ. ಕೆಲವು ಕಡೆ ಐದ್ ಸಾವಿರ ಆರ್ ಸಾವಿರ ಓಟ್ ರಿಜೆಕ್ಟ್ ಆಗಿದಾವ, ಎರಡ್ ಸಾವಿರವರೆಗೆ ಆಗಿದಾವ. ಅದ್ರ section wise S C S T B so ಅವೆಲ್ಲ ಒಂದ್ ಕಡೆ ಇದ್ರು. ಸೊ ಸ್ವಲ್ಪ ಈ ಕೋಆಪರೇಟಿವ್ ಸೆಕ್ಟರ್ ನಮಗೆ ಹೊಸದು. ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮ್ಗೆ ಹೊಸದು. ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ. ಸೈಜೇಬಲ್ ಓಟ್ ಅಂತ ತಗೊಂಡಿವಿ, ಹನ್ನೆರಡು ಸಾವಿರ ನಾವು ತಗೊಂಡ್ವಿ, ಇಪ್ಪತ್ತು ಸಾವಿರ ಅವ್ರು ತಗೊಂಡಾರ. ಸೊ ಎಲ್ಲಾ ರೀತಿಯ ಪ್ರಯತ್ನ ಮಾಡಿ ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಹಿಂಗಾಗಿ ಅಷ್ಟ ಟೈಮ್ ಮೀರೋಗಿತ್ತು. ಸೊ ನಾವೇನ್ ಗುರಿ ಇಟ್ಕೊಂಡಿದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಆ ಚುನಾವಣೆಯಲ್ಲಿ.
ಅಲ್ಲ, ಒಂದೇ ಒಂದು ಸ್ಥಾನ ಕೂಡ ಗೆಲ್ಲಕ್ ಆಗ್ಲಿಲ್ಲ.
ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ. ಅದು ಡಿಫರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿರಲ್ಲ, ಎಂಟ್ ಸಾವಿರ ಆರ್ ಸಾವಿರ ಕೆಲವು ಕಡೆ ಮತದಾನ ಅಂದ್ರೆ ಬಾದಾಗಿದೆ ಅಂತ ಏನಂತೀರ ನಾವು ರಿಜೆಕ್ಟ್ ಆಗಿದಾವ, ತಿರಸ್ಕೃತ ಆಗಿದಾವ. ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಗ- ಸಾಧ್ಯ ಆಗ್ಲಿಲ್ಲ. ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು, ಕ್ಯಾಂಡಿಡೇಟು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಷ್ಟು ಮಾಡ್ಲಿಕ್ಕೆ ಆಗದೆ ಅಂದ್ರ ಮ- ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ, ಅವ್ರನ್ನ ಈ ತರ ಓಟ್ ಹಾಕಿ ಹೀಗ್ ಹಾಕಿ ಅಂತ ಹೇಳಲಿಕ್ಕೆ, ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾ- ಕಾರಣಗಳಿದೆ.
ಅಲ್ಲ, ಒಂದು ಸ್ಥಾನ ಗೆಲ್ಲಿದ್ರು ಆಗತ್ತ ಅಂತ ಅನ್ಸಂಗಿಲ್ವಾ ಹದಿನೈದರಲ್ಲಿ?
ಆಗತ್ತೆ ಇಲ್ಲ, ಅದಕ್ಕೆ ಬಂದ್ರೆ ಪ್ಯಾನಲ್ ಪ್ಯಾನಲ್ಲೇ ಬರೋದು. ಯಾಕಂದ್ರೆ ಇಡೀ ಪ್ಯಾನಲ್ ಅನ್ನ ನಾವು ಹೇಳಿರ್ತೀವಿ, ನೀವು ನಮ್ಗೆ ಹದಿನೈದಕ್ಕೆ ಹದಿನೈದು ಓಟ್ ಹಾಕಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರೆ ಹದಿನೈದು ಬರ್ಬೇಕಿತ್ರ ಅದು ಕಡಿಮೆ.
Bureau report Tausif Nanadi, Janata Times seven, Belagavi.